ವೀಕ್ಷಕರೇ ನಮಸ್ಕಾರ, ನಿಮ್ಮ ಯಾಯ್ ಕರ್ನಾಟಕ ಚಾನಲ್ಗೆ ಸುಸ್ವಾಗತ. ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ನಾಳೆ ಭಯಂಕರವಾದ ಅಮಾವಾಸ್ಯೆ ಇರುವುದರಿಂದ ರಾಶಿಚಕ್ರದ ಬದಲಾವಣೆಯಿಂದ ನಿಮ್ಮ ಜೀವನದಲ್ಲಿ ಯಾವುದೋ ಒಂದು ದೊಡ್ಡ ಬದಲಾವಣೆಯಾಗುತ್ತದೆ ಹಾಗೂ ಈ ರಾಶಿಯವರ ಅದೃಷ್ಟ ಕುಲಾಯಿಸುತ್ತದೆ ಮತ್ತು ಈ ರಾಶಿಯವರಿಗೆ ಮುಂದಿನ ದಿನಗಳಲ್ಲಿ ಒಳ್ಳೆಯ ದಿನಗಳು ಪ್ರಾರಂಭವಾಗುತ್ತವೆ ಮತ್ತು ಈ ರಾಶಿಯವರಿಗೆ ಶನೇಶ್ವರ ಮತ್ತು ಆಂಜನೇಯನ ಕೃಪೆ ಸ ಇರುತ್ತದೆ ಹಾಗೂ ಈ ರಾಶಿಯವರು ಅದೃಷ್ಟದ ಫಲವನ್ನು ಪಡೆದುಕೊಳ್ಳುತ್ತಿದ್ದಾರೆ. ಹಾಗಾದರೆ ಯಾವೆಲ್ಲ ರಾಶಿಯವರಿಗೆ ಈ ಭಯಂಕರವಾದ ಅಮಾವಾಸ್ಯೆಯಿಂದ
ಹೌದು, ಈ ರಾಶಿಯವರ ಮೇಲೆ ಆಂಜನೇಯನ ಕೃಪಾ ಕಟಾಕ್ಷ ಬೀಳುತ್ತಿರುವುದರಿಂದ
ಯಾವೆಲ್ಲ ರೀತಿಯ ಫಲ ಸಿಗುತ್ತದೆ ಎಂದು ನೋಡೋಣ ಬನ್ನಿ. ಇವರು ಅನುಭವಿಸುತ್ತಿರುವ ಎಲ್ಲ ತರದ ನಕಾರಾತ್ಮಕ ತೊಂದರೆಯಿಂದ ಹೊರಗೆ ಬರುತ್ತಾರೆ. ಆಸ್ತಿ ವಿಚಾರದಲ್ಲಿ ಕಲಹಗಳು ಗಲಾಟೆಗಳು ನಡೆಯುತ್ತಿದ್ದರೆ ಮತ್ತು ಈ ರಾಶಿಯವರು ಎಲ್ಲಾ ತರಹದ ತೊಂದರೆಯಿಂದ ದೂರವಾಗುತ್ತಾರೆ ಮತ್ತು ಈ ರಾಶಿಯವರಿಗೆ ದುಡ್ಡಿನ ತೊಂದರೆ ಇದ್ದರೆ ಪೂರ್ಣಗೊಳ್ಳುತ್ತದೆ. ಈ ಅಮಾವಾಸ್ಯೆ ಮುಗಿದ ನಂತರ ಈ ರಾಶಿಯವರು ಫಲವನ್ನು ಸಿದ್ಧಿಪಡಿಸಿಕೊಳ್ಳುತ್ತಾರೆ. ಹಾಗಾದ್ರೆ ಯಾವೆಲ್ಲ ರಾಶಿಯವರಿಗೆ ಯಾವೆಲ್ಲ ಯೋಗ ಫಲ ಸಿಗ್ತಾ ಇದೆ ನಾಳೆ ಅಮಾವಾಸ್ಯೆಯಿಂದ ಅಂತ ನೋಡೋಣ ಬನ್ನಿ ಸ್ನೇಹಿತರೆ. ಮೇಷರಾಶಿ, ಕನ್ಯಾ ರಾಶಿ, ತುಲಾ ರಾಶಿ,
ಧನಸ್ಸು ರಾಶಿ, ಮಿಥುನ ರಾಶಿ, ಕುಂಭ ರಾಶಿ.
ಈ ರಾಶಿಯವರು ನಾಳೆಯಿಂದ ಅಮಾವಾಸ್ಯೆಯಿಂದ ತುಂಬಾ ಫಲವನ್ನು ಸಿದ್ಧಿಪಡಿಸಿಕೊಳ್ಳುತ್ತಾರೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಗೆಳೆಯರಿ. ಧನ್ಯವಾದಗಳು.